ಹಾಸನದ ಪಂಚಾಯತ್ ರಾಜ್ ಕಚೇರಿಯಲ್ಲಿ ಲೋಕಾಯುಕ್ತ ದಾಳಿ. ಲೋಕಾಯುಕ್ತ ಎಸ್ಪಿ ಸ್ನೇಹ ನೇತೃತ್ವದಲ್ಲಿ ಇನ್ಸ್ಪೆಕ್ಟರ್ ಶಿಲ್ಪಾ ಮತ್ತು ಚಂದ್ರಶೇಖರ್ ಕಾರ್ಯಾಚರಣೆ. ಹಣಕಾಸು ವ್ಯವಹಾರಗಳಲ್ಲಿ ಅಕ್ರಮ ಮಾಹಿತಿ ಆಧಾರದ ಮೇಲೆ ದಾಳಿ. ಎಫ್ಡಿಎ ಲತಾ ಮತ್ತು ಅಕೌಂಟೆಂಟ್ ರಾಮಚಂದ್ರ ವಿರುದ್ಧ ದಾಖಲೆಗಳ ಪರಿಶೀಲನೆ. ಪ್ರಮುಖ ದಾಖಲೆಗಳನ್ನು ವಶಪಡಿಸಿಕೊಂಡು ತನಿಖೆ ಆರಂಭ. ಕಚೇರಿಯ ಸಿಬ್ಬಂದಿಯಲ್ಲಿ ಆತಂಕದ ವಾತಾವರಣ. ಹಾಸನ ಜಿಲ್ಲಾ ಪಂಚಾಯತ್ ರಾಜ್ ಕಚೇರಿಯಲ್ಲಿ ಇಂದು ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ. ಗುತ್ತಿಗೆ ಬಿಲ್ ಪಾವತಿಗಾಗಿ ಲಂಚ ಬೇಡಿಕೆ ಇಟ್ಟಿದ್ದ ಎಫ್ಡಿಎ ಲತಾ ಮತ್ತು ಅಕೌಂಟೆಂಟ್ ರಾಮಚಂದ್ರರನ್ನ ಬಲೆಬೀಸಿ ಬಂಧಿಸಲಾಗಿದೆ. ಈ ಕಾರ್ಯಾಚರಣೆಯನ್ನ ಲೋಕಾಯುಕ್ತ ಎಸ್ಪಿ ಸ್ನೇಹ ಅವರ ನೇತೃತ್ವದಲ್ಲಿ ಇನ್ಸ್ಪೆಕ್ಟರ್ ಶಿಲ್ಪಾ ಮತ್ತು ಚಂದ್ರಶೇಖರ್ ದಾಳಿ ನಡೆಸಿದರು. ಶಶಿ ಎಂಬುವವರು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ದಾಳಿ ನಡೆಸಲಾಯಿತು. ದಾಳಿಯ ವೇಳೆ ಆರೋಪಿತ ಅಧಿಕಾರಿಗಳ ಕಚೇರಿಯಿಂದ ಅಗತ್ಯ ದಾಖಲೆಗಳನ್ನು ವಶಪಡಿಸಿಕೊಂಡು ಪರಿಶೀಲನೆ ನಡೆಸಲಾಗಿದೆ. ಘಟನೆಯ ಬಗ್ಗೆ ಮುಂದಿನ ತನಿಖೆ ಲೋಕಾಯುಕ್ತ ಪೊಲೀಸರು ಕೈಗೊಂಡಿದ್ದಾರೆ.
ಸರ್, ಏನಂತಂದ್ರೆ ನಾನು ಈಗ ನಾನಿಲ್ಲಿ ನಾನು ಮೂರನೇ ಮೂರನೇ ದರ್ಜೆ ಗುತ್ತಿಗೆದಾರನಾಗಿ ಕೆಲಸ ಮಾಡ್ತಿದ್ದೀನಿ.
ಎಲ್ಲಿ?
ಈಗ ನನ್ನ ನನ್ನ ಹಾಸನ ಡಿಸ್ಟಿಕಲ್ಲಿ ಮೂರನೇ ಗುತ್ತಿಗೆದಾರ ಕೆಲಸ ಮಾಡ್ತೀನಿ. ನಂದು ಪ ಬಂದು ಸ್ಥಳೀಯ ಬಂದ್ಬಿಟ್ಟು ನಾನು ಬೇಲೂರು ತಾಲೂಕಿನವನು. ನಂದು ಕೆಲವೊಂದು ಬಿಲ್ಗಳಿತ್ತು ಇಲ್ಲಿನ ಏನೋ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಮತ್ತು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಬಿಲ್ಗಳಿತ್ತು. ಇವತ್ತು ಬಿಲ್ಗಳಿಗೆ ನಾನು ಬಂದಂಥ ದಿನಗಳಲ್ಲಿ ಇಲ್ಲಿ ಏನು ಪ್ರತಿಯೊಂದಕ್ಕೂ ಏನು ಲಂಚ ಕೇಳ್ತಕ್ಕಂಥ ಒಂದು ಸಂದರ್ಭನ ನಾನು ಎದುರು ಎದುರಿಸಬೇಕಾಗಿತ್ತು ಇಲ್ಲಿ ಡಿವಿಷನಲ್ಲಿ, ನಮ್ಮ ಏನು ಹಾಸನ್ ಡಿವಿಷನ್ ಏನಿದೆ, ನಮ್ಮ ಸಹಾಯಕ ಇಂಜಿನಿಯರಿಂಗ್ ಪಾಲಿಕೆ ಏನಿದೆ ನಮ್ಮ ಹಾಸನ್ ಡಿವಿಷನಲ್ಲಿ, ಹೌದೌದು ಪಂಚಾಯತ್ ರಾಜ್ ಇದರಲ್ಲಿ ಅದರಲ್ಲಿ ಬರ್ತಾ ಬಂದು ಯಾವಾಗ ಯಾವಾಗ ಬಂದಂಥ ಸಂದರ್ಭದಲ್ಲೂ ಸಹ ನಾವು ಇಲ್ಲಿ ಏನು ಲಂಚ ಕೊಡ್ತಕ್ಕಂಥ ಒಂದು ದಿನಗಳನ್ನು ನಾವು ಫೇಸ್ ಮಾಡಬೇಕಾಗಿತ್ತು.
ಎಲ್ಲಿ? ಯಾವ ಡಿವಿಷನ್? ಅದು ಯಾವುದು, ಏನು, ಯಾವ ಇಲಾಖೆ? ಹೇಳಿ.
ಹಾಗಾಗಿ ಆ ನಿನ್ನೆ ಸಹ ನಾನು ಒಂದು ನನ್ನ ನಾನು ಕಾರ್ಯನಿರತವಾಗಿ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂಥ ಒಬ್ಬರಿಗೆ ದರ್ಶನ್ ಅನ್ನೋರ್ಗೊಬ್ಬರಿಗೆ ಬಿಲ್ ಮಾಡೋದಕ್ಕೆ ಬಿಲ್ ಮಾಡಿಸ್ಲಿಕ್ಕೆ ನಾನು ಒಂದು ಮಾಡೋದಕ್ಕೆ ಮಾಡಿಸ್ಕೊಂಡು ಬರೋಕೆ ಅಂತ ಹೇಳಿ ಕಳ್ಸಿದ್ದೆ. ಆದರೆ ನಿನ್ನೆನೂ ಸಹ ಅವರು ಏನು ದೇವ ಸಾಹೇಬರು ನನ್ನ ಏನು ರಾಮಚಂದ್ರ ಅವರು ಮತ್ತೆ ಹಾಗೆ ಕೇಸ್ ವರ್ಕರ್ ಆಗಿರ್ತಕ್ಕಂತಹ ಏನು ಲತಾ ಅವರು ದುಡ್ಡಿಗೆ ಲಂಚಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ರು ಅಂತಕ್ಕಂಥದ್ದನ್ನು ನಾನು ಕೇಳ್ಪಟ್ಟೆ. ತದನಂತರ ನಾನು ಅದನ್ನ ಮಾಹಿತಿ ತಿಳ್ಕೊಂಡು ಆಯ್ತಪ್ಪ ಇದನ್ನ ನೋಡೋಣ, ಅದನ್ನ ಮಾತಾಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಇದನ್ನ ಹಿಂಗೆ ಬಿಟ್ರೆ ನಮ್ಮಂತ ಗುತ್ತಿಗೆದಾರರುಗಳು ಬದುಕೋದು ತುಂಬಾ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅಂತಕ್ಕಂಥ ನಿರ್ಧಾರ ತಗೊಂಡು ಮತ್ತು ಈ ಒಂದು ಏನು ಲೋಕಾಯುಕ್ತ ತನಿಖೆಗೆ ಕೊಟ್ಟು ಅವರಿಂದ ನಾವು ಏನು ಮುಂದಿನ ಬರ್ತಕ್ಕಂಥ ಪೀಳಿಗೆ ಗುತ್ತಿಗೆದಾರರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹಾಗೆ ನಾವು ಸಹ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬೇಲೂರ ಬೇಲೂರು ಕ್ಷೇತ್ರದಲ್ಲಿ ನಮ್ಮ ಶಾಸಕರು ನಮಗೆ ಯಾವುದೇ ಕಾರಣಕ್ಕೂ ಕ್ವಾಲಿಟಿ ಇಲ್ದೇ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಸೊ ಹಂಗಾಗಿರ್ಬೇಕಾದ್ರೆ ನಾವು ಕ್ವಾಲಿಟಿನೂ ಕೆಲಸ ಮಾಡಿ, ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ನೀವು ಏನೇ ಆಗಿರ್ಲಿ, ನಮ್ಮವರೇ ಆಗಿರ್ಲಿ, ಇನ್ನೊಬ್ಬರೇ ಆಗಿರ್ಲಿ, ನಮ್ಮ ಯಾವ ಜೊತೆ ಓಡಾಡ್ತಿರೋ ಹುಡುಗರೇ ಆಗಿರ್ಲಿ, ಕ್ವಾಲಿಟಿ ಕೊಟ್ಟು ಕೆಲಸ ಮಾಡ್ತಕ್ಕ ಮಾಡಲೇಬೇಕು ಅಂತಕ್ಕಂಥದ್ದನ್ನ ರೂಲ್ ಮಾಡಿದ್ದಾರೆ. ಸೊ ಆಗಿರ್ಬೇಕಾದ್ರೆ ನಾವು ಕ್ವಾಲಿಟಿ ಕೊಟ್ಟು ಕೆಲಸ ಮಾಡಲೇಬೇಕಾಗ್ತದೆ. ನಾವು ಅಲ್ಲಿ ಕ್ವಾಲಿಟಿ ಕೊಟ್ಟು ಕೆಲಸ ಮಾಡಿ, ನಾವು ಎಲ್ಲ ಮೆಟೀರಿಯಲ್ನೆಲ್ಲ ಹಾಕಿ ಕೆಲಸ ಮಾಡಿಸಿ, ನಾವು ಇಲ್ಲೂ ಪರ್ಸೆಂಟೇಜ್ ಕೊಟ್ಟು ಮಾಡ್ತಕ್ಕಂಥ ದಿನಗಳಾದ್ರೆ ನಾವು ಗುತ್ತಿಗೆದಾರರು ಎಲ್ಲಿ ಉಳಿಬೇಕು ಸರ್? ನನಗೆ ಎರಡರಿಂದ ಮೂರು ಪರ್ಸೆಂಟೇಜನ್ನ ಬೇಡಿಕೆ ಇಟ್ಟಿದ್ರು.
ಅಂದಾಜು ಎಷ್ಟದು ಒಂದು ಮೊತ್ತ?
ಸರ್, ಮೂರಿಂದ ನಾಲ್ಕು ಸಾವಿರ ಆ ಥರ ಒಂದು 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 ಎರಡು ಲಕ್ಷದ ವರ್ಕಿಗೆ ಮೂರಿಂದ ನಾಲ್ಕು ಸಾವಿರದ ಮೇಲ್ಪಟ್ಟು ಆ ಥರ ಒಂದು ಬೇಡಿಕೆನ ಇಟ್ಟಿದ್ರು.
ಹ್ಮ್.
ಹಾಗಾಗಿ ಇವತ್ತು ಲೋಕಾಯುಕ್ತರದ ಇದು ಈ ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಈ ಥರ ಆಗ್ಬಾರ್ದು, ಹೊಸ ಪೀಳಿಗೆಗೆ ಬರ್ತಕ್ಕಂಥ
ಪ್ರತಿ ಬಿಲ್ಗೂ ಎಷ್ಟು ಕೊಡ್ಲೇಬೇಕಿತ್ತಾ?
ಕಡ್ಡಾಯವಾಗಿ ಕೊಡ್ಬೇಕಾಗುತ್ತೆ. ಹಾಗಾಗಿ ಮುಂದಿನ ಪೀಳಿಗೆಗೆ ಬರ್ತಕ್ಕಂಥ ಗುತ್ತಿಗೆದಾರರಿಗೆ ಯಾವುದೇ ರೀತಿ ಇದರ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶವಾಗಿ ಇದು ಈ ತರ ಈ ಒಂದು ಲೋಕಾಯುಕ್ತ ತನಿಖೆಗೆ ಕೊಡ್ತಕ್ಕಂಥ ಸಂದರ್ಭ ಒದಗಿ ಬಂತು ಸರ್.